ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏನು ಸಂಚುಕೋರರು ಅದು ಒಳ ನುಸುಳ್ತಾರೆ, ಯಾರಿಗೂ ಮಾಹಿತಿ ಇಲ್ಲ ಅನ್ನಂಗೆ. ಅದನ್ನ ಕಂಡುಹಿಡಿದ ಇವರು ಏಕ ರಾಶಿ, ಹೆಣದ ರಾಶಿ ಅಂತಲೇ ಹೇಳ್ಬೋದು, ಆ ಥರ ಮಾಡಿ ಅವರ ಸಾಮ್ರಾಜ್ಯವನ್ನು ಕಾಪಾಡ್ಕೊಂಡಿರ್ತಾರೆ. ಸೊ ಆ ರೀತಿ ದಿಟ್ಟ ಮಹಿಳೆ ನಮ್ಮ ಒನಕೆ ಓಬವ್ವ. ನಾವು ಇದನ್ನ ಆಚರಣೆ ಮಾಡೋ ಉದ್ದೇಶ ಅವರ ಶೌರ್ಯ ಮತ್ತೆ ಧೈರ್ಯ ಏನಿದೆ ಅದು ಪ್ರತಿಯೊಬ್ಬ ಹೆಣ್ಣು ಏನಿದೆ ಅವರು ಏನು ಹೋರಾಟ ಮಾಡಿದ್ದಾರೆ ಅದರದ್ದು ಸ್ಮರಣೆ ಮಾಡಿ ನಾವು ಆ ಥರ ಎಲ್ಲ ಹೆಣ್ಮಕ್ಳಿಗೂ ಧೈರ್ಯ ತುಂಬಿ ಹೋರಾಟ ಒಂದು ಮನೋಭಾವ ಬೆಳೆಸ್ಕೋಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಈ ಒನಕೆ ಓಬವ್ವನ ಜಯಂತಿನ ಆಚರಣೆ ಮಾಡ್ತಾ ಇದ್ವಿ. ನಾವು ಇಂದು ತಾಲೂಕು ಆಡಳಿತದಿಂದ ಆಚರಣೆ ಮಾಡೋಕ್ಕೆ ತಾವೆಲ್ಲ ಆಗಮಿಸಿದ್ರಿ. ತಮಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳನ್ನು ಸೂಚಿಸ್ತಾ, ಹಾಗೆ ನಮ್ಮ ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಸೂಚಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಒನಕೆ ಓಬವ್ವ ಜಯಂತಿಯನ್ನು ಈ ದಿನ ತಾಲೂಕು ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಎಲ್ಲ ಸಮುದಾಯದ ವತಿಯಿಂದ ಮತ್ತು ಸಂಘ ಸಂಸ್ಥೆ ವತಿಯಿಂದ ಮತ್ತು ತಾಲೂಕು ಸಿಬ್ಬಂದಿಯವರು ಮತ್ತು ಪತ್ರಿಕೆ ಮಾಧ್ಯಮದವರು ಮತ್ತು ಒನಕೆ ಓಬವ್ವನ ಶುಭಾಶಯಗಳು. ಕಾರಣ, ಒಂದು ಜಯಂತಿ ಯಾವುದೇ ಒಂದು ಅದರಲ್ಲಿ ಮಹಿಳೆಯಾಗಿರ್ತಕ್ಕಂಥ ಒನಕೆ ಓಬವ್ವನೆಲ್ಲ ಕಿತ್ತೂರು ಚೆನ್ನಮ್ಮ, ಆಮೇಲೆ ಇನ್ನು ಉಳಿದಂಥ ಮಹಿಳೆಯರು ಸಾಕಷ್ಟು ಹಿಂದೆ ಈ ರಾಜ್ಯ. ಹಾಗಾಗಿ ಜಯಂತಿ ಕೇವಲ ಜಯಂತಿ ಮಾಡುವ ಹೊತ್ನಾಗ ಸುಖ ಒಂದಲ್ಲ, ಸಂತೋಷ ಒಂದಲ್ಲ, ದುಃಖ ಕೂಡ ತರಂತ ವಿಷಯಗಳು ಕೂಡ ಇದಾವೆ. ಯಾಕಂದ್ರೆ ಒಂದು ಜಯಂತಿಗಳು ಅವು ಜಾತಿಗೆ ಮೀಸಲಾತಿ ಆಗಿದ್ದಾವೆ. ಹಾಗಾಗಿ ಅವರೆಲ್ಲರೂ ನಮ್ಮ ದೇಶಕ್ಕೆ ಪ್ರಾಣತ್ಯಾಗ ಮಾಡಿ ಹೋರಾಟ ಮಾಡಿ ಎಲ್ಲ ಒಂದು ಚರಿತ್ರೆಯಲ್ಲಿ ಇತಿಹಾಸ ಪುಟದಲ್ಲಿ ಮೆರೆದಂತ ಮಹಾವೀರರು. ಅಂಥ ವ್ಯಕ್ತಿಗಳನ್ನ ಕೇವಲ ಅವರು ಜಾತಿಗೆ ಸೀಮಿತ ಆಗಿ ಮಾಡೋದ್ರಿಂದ ಅದು ನೋವು ತರ್ತದೆ. ಅದು ಯಾವ ಜಾತಿನೇ, ಒಂದು ಅಂಬಿಗರ ಚೌಡ ಇರಲಿ, ವಾಲ್ಮೀಕಿ ಋಷಿ ಇರಲಿ, ಅಂಬೇಡ್ಕರ್ ಇರಲಿ, ಜಗಜ್ಜೀವನ್ ಇರಲಿ ಮತ್ತು ಕನಕದಾಸ ಇರಲಿ, ಅವ್ರವ್ರ ಜಯಂತಿಗೆ ಅವ್ರವ್ರ ಸಮುದಾಯದವರು ಹೋಗ್ತಾರೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಅವ್ರದೇ ಸಮಾಜದ ರಾಜಕೀಯ ವ್ಯಕ್ತಿಗಳು ಮತ್ತೆ ಅವರ ಸಮಾಜದ ಗುರುಗಳು, ಅವರೇ ಸಮಾಜದ ರಾಷ್ಟ್ರ ನಾಯಕರು, ಈ ರೀತಿ ಒಂದು ಜಾತಿಗಳಿಗೆ ವಿಂಗಡಣೆ ಆಗಿ ಒಂದು ಶೋಭೆ ತರಂತ ಕೆಲಸ ಆಗ್ತಾ ಇದೆ. ಅವರು ಮಾಡಿದಂಥ ಹೋರಾಟಗಳನ್ನ ಬರೀ ನಾವು ಫೋಟೋ ಇಟ್ಟು ಹೂನೇರ್ ಹಾಕಿ ಇಷ್ಟೆಲ್ಲ ಕಲ್ತು ಜಯಂತಿ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ. ಅವರು ಆಗಿಂದ ಹೋಗ್ತಾ ಇಲ್ಲ, ನಾವು ವಿರುದ್ಧ ಹೋಗ್ತಾ ಇದ್ವಿ. ಅಂದ್ರೆ ಏನಂದ್ರೆ ಇವತ್ತು ಅಂಬೇಡ್ಕರ್ ಒಂದು ಇಡೀ ವಿಶ್ವಕ್ಕೆ ಜ್ಞಾನ ಕೊಟ್ಟರು, ನಾವು ಜ್ಞಾನ ಕೊಡ್ತಾ ಇಲ್ಲ. ನಾವು ಬರೀ ಹೋರಾಟದ ಮುಖಾಂತರ ಶಿಕ್ಷಣಕ್ಕೆ ಬಹಳ ಒತ್ತು ಕೊಡ್ತಾ ಇದ್ವಿ. ಹಾಗಾಗಿ ಇಲ್ಲಿ ಏನಾಗ್ತದಂದ್ರೆ ಎಲ್ಲರ ವಿಚಾರಗಳನ್ನು ನಾವು ಇಟ್ಟುಕೊಂಡು ಈ ದೇಶದ ಒಂದು ಒಗ್ಗಟ್ಟಿನಿಂದ ಹೋಗ್ತಾ ಇಲ್ಲ ಅಂತ ನನ್ನ ಅಭಿಪ್ರಾಯ. ಅದಕ್ಕೆ ನನಗೆ ನೋವಾಗ್ತದೆ ಅಂತ ಹೇಳ್ತೀನಿ. ನಾವು ಕೂಡ ಬರೀ ಅಂಬೇಡ್ಕರ್ದು ಜಯಂತಿಗೆ ಅಂತೆ ಭಾಗವಹಿಸೋದು, ಈಗ ಒನಕೆ ಹೋಗುವಂತ ಇವರು ಎಲ್ಲ.
ಒನಕೆ ಓಬವ್ವ ಇತಿಹಾಸ ಅಷ್ಟೇ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.